ಧ್ವನಿಸುರುಳಿ 4. ಮನಸ್ಸು. ಭಗವಾನ್ ಬುದ್ಧರು ಮನಸ್ಸಿನ ಬಗ್ಗೆ ಅಪರಿಮಿತ ಪ್ರಾಮುಖ್ಯತೆಯನ್ನು ನೀಡಿದ್ದರು. ಮನಸ್ಸಿನ ರಹಸ್ಯಗಳನ್ನು ಪರಿಪೂರ್ಣವಾಗಿ ಸಂಶೋಧಿಸಿ ಅನ್ವೇಷಿಸಿದ ಪ್ರಪ್ರಥಮರು. ಹಾಗೆಯೇ ಆ ಮಹಾನ್ ಸತ್ಯಗಳನ್ನು ಪ್ರತಿಯೊಬ್ಬರಿಗೂ ಧಾರೆಯೆರೆದ ವಿಶಾಲ ಹೃದಯಿಯಾಗಿದ್ದರು. ಅವರ ಬೋಧನೆಯ ವಿಷಯವೆಲ್ಲವೂ ಮನೋಕೇಂದ್ರಿತವಾಗಿತ್ತೇ ಹೊರತು ಬೇರಾವ ದೇವರನ್ನು ಕೇಂದ್ರಿಸಿರಲಿಲ್ಲ. ಏಕೆಂದರೆ ಮನಸ್ಸೇ ಸರ್ವಸ್ವವೂ ಆಗಿದೆ. ಸುಖವಾಗಲಿ, ಶಾಂತಿಯಾಗಲಿ, ಆನಂದವಾಗಲಿ, ದುಃಖವಾಗಲಿ ಎಲ್ಲವನ್ನೂ ಮನಸ್ಸಿನಿಂದಲೇ ಅನುಭವಿಸುತ್ತೇವೆ. ಆದ್ದರಿಂದ ಅವರು ಹೇಳುವುದು ಏನೆಂದರೆ, ಮನಸ್ಸನ್ನು ಅರಿಯಿರಿ, ಮನಸ್ಸನ್ನು ಆನಂದಗೊಳಿಸಿ, ಮನಸ್ಸನ್ನು ಏಕಾಗ್ರತೆಯಿಂದ ವೃದ್ಧಿಗೊಳಿಸಿ, ಮನಸ್ಸನ್ನು ಪರಿವರ್ತಿಸಿ, ಮನಸ್ಸನ್ನು ಮುಕ್ತವನ್ನಾಗಿಸಿ. ಮನಸ್ಸೇ ಅತ್ಯಂತ ಸನ್ನಿಹವಾದುದು ಹಾಗೂ ಅಷ್ಟೇ ಅಗೋಚರವಾದುದು. ಮನಸ್ಸು ಅತ್ಯಂತ ಕ್ರಿಯಾಶೀಲವಾದುದು, ಅಷ್ಟೇ ನಿರ್ಲಕ್ಷ್ಯಕ್ಕೆ ಒಳಗಾಗಿರುವುದೂ ಆಗಿದೆ. ಮನಸ್ಸು ಅತ್ಯಂತ ಬಲಿಷ್ಠವಾದುದು, ಆದರೆ ಅಷ್ಟೇ ಚಂಚಲವಾದುದು. ಮನಸ್ಸು ಶಾಂತವಾಗಿದ್ದಲ್ಲಿ ಮಾತ್ರ ಎಲ್ಲೆಲ್ಲೂ ಆನಂದವೇ, ಸರ್ವವೂ ಸುಖಮಯವಾಗಿರುತ್ತದೆ.
ಮನಸ್ಸಿನಿಂದಲೇ ಲೋಕವು ನಿರ್ದೇಶಿತವಾಗಿದೆ. ಮನಸ್ಸೇ ನಾಯಕ. ಮನಸ್ಸಿನಿಂದಲೇ ಸರ್ವವೂ ನಿರ್ಮಿತವಾಗಿದೆ. ವ್ಯಕ್ತಿಯು ಅಶುದ್ಧವಾದ ಮನಸ್ಸಿನಿಂದ ಮಾತನಾಡಿದರೆ ಅಥವಾ ಕಾರ್ಯ ಮಾಡಿದರೆ ಎತ್ತಿನ ಗೊರಸಿಗೆ ಬಂಡಿಯ ಚಕ್ರವು ಹಿಂಬಾಲಿಸುವಂತೆ ದುಃಖವು ಬೆಂಬಿಡದೆ ಹಿಂಬಾಲಿಸುತ್ತದೆ. ಮನಸ್ಸಿನಿಂದಲೇ ಲೋಕವು ನಿಯಂತ್ರಣಕ್ಕೆ ಒಳಗಾಗಿದೆ. ಮನಸ್ಸೇ ಮುಂದಾಳು. ಎಲ್ಲದರ ನಿರ್ಮಾಣ ಮನಸ್ಸಿನಿಂದಲೇ ಆಗುವುದು. ವ್ಯಕ್ತಿಯು ಪರಿಶುದ್ಧ ಮನಸ್ಸಿನಿಂದ ಮಾತನಾಡಿದರೆ ಅಥವಾ ಕಾರ್ಯ ಮಾಡಿದರೆ ಸುಖವು ಎಂದೆಂದೂ ಬಿಡದ ನೆರಳಿನಂತೆ ಹಿಂಬಾಲಿಸುವುದು. ಸ್ವರ್ಗದಲ್ಲೇ ಆಗಲಿ ಅಥವಾ ನರಕದಲ್ಲೇ ಆಗಲಿ, ಅಂತರಿಕ್ಷದಲ್ಲೇ ಆಗಲಿ ಅಥವಾ ಸಮುದ್ರದ ಮಧ್ಯೆಯೇ ಆಗಲಿ, ಪರ್ವತಗಳ ಗುಹೆಗಳಲ್ಲೇ ಆಗಲಿ, ಈ ಭೂಮಿಯ ಮೇಲೆಡೆ ಎಲ್ಲೇ ಆಗಲಿ, ವ್ಯಕ್ತಿಯು ತನ್ನ ಪಾಪ ಫಲಗಳಿಂದ ತಪ್ಪಿಸಿ ಪರಾರಿಯಾಗುವಂತಹ ನೆಲೆಯೇ ಇಲ್ಲ. ಪಾಪ ಫಲಗಳು ಮಾಗುವ ತನಕವೇ ಮೂರ್ಖನ ಆನಂದ. ಮನಸ್ಸಿನಿಂದಲೇ ಲೋಕವು ನಿರ್ದೇಶಿತವಾಗಿದೆ. ಮನಸ್ಸಿನಿಂದಲೇ ಲೋಕವು ಚಲಿಸುತ್ತದೆ. ಈ ಲೋಕದಲ್ಲಿರುವ ಸಕಲ ಕುಶಲ ಹಾಗೂ ಪಾಪ ವಿಷಯಗಳು ಇರುವುದು ಮನಸ್ಸಿನ ಕಾರಣದಿಂದಾಗಿಯೇ.
ಮಾತೆಯಾಗಲಿ, ಪಿತೃವಾಗಲಿ ಅಥವಾ ಬಂಧು ಮಿತ್ರರೇ ಆಗಲಿ ಸರಿಯಾದ ದೃಷ್ಟಿಯೆಡೆಗೆ ಸಾಗಿದಾಗ ಸಿಗುವ ಮಾನಸಿಕ ಸುಖವನ್ನು ಯಾರೂ ಉಂಟು ಮಾಡಲಾರರು. ಒಬ್ಬ ಶತ್ರುವು ಮತ್ತೋರ್ವ ಶತ್ರುವಿಗೆ ಮಾಡುವ ಹಾನಿಗಿಂತ, ಒಬ್ಬ ದ್ವೇಷಿಯು ಮತ್ತೋರ್ವ ದ್ವೇಷಿಗೆ ಮಾಡುವ ಹಾನಿಗಿಂತ ಹೆಚ್ಚಿನದಾದ ಹಾನಿಯನ್ನು ಕೆಡುಕಿನಿಂದ ನಿರ್ದೇಶಿತವಾಗಿರುವ ಮನಸ್ಸು ಮಾಡುವುದು. ಯಾವಾಗ ಮನಸ್ಸು ಕಲ್ಮಶಗಳಿಂದ ವಿಮುಕ್ತವೋ ಆಗ ನಿಜ ಶಾಂತಿಯು ಗೋಚರವಾಗುವುದು. ಹೊರಗಿನ ವಿಷಯಗಳು ಶಾಂತತೆಯನ್ನು ನೀಡಲಾರವು. ಒಬ್ಬ ಮೂರ್ಖನು ತನ್ನ ಮೂರ್ಖತನವನ್ನು ಅರಿತರೆ ಅಷ್ಟರ ಮಟ್ಟಿಗೆ ಆದರೂ ಜ್ಞಾನಿಯಾಗಿರುತ್ತಾನೆ. ಆದರೆ ಮೂರ್ಖನು ತನ್ನನ್ನೇ ಜ್ಞಾನಿಯೆಂದು ಭಾವಿಸತೊಡಗಿದರೆ ಆತನು ಮೂರ್ಖನೇ ಸರಿ. ಓ ಬಿಕ್ಕುಗಳೇ, ಯಾವುದೆಲ್ಲ ಕುಶಲ ಸ್ಥಿತಿಗಳಿವೆಯೋ, ಕುಶಲ ಸ್ಥಿತಿಗಳಿಗೆ ಭಾಗಿಯಾಗಿವೆಯೋ, ಕುಶಲ ಸ್ಥಿತಿಗಳಿಗೆ ಸಂಬಂಧಿಸಿವೆಯೋ ಅವೆಲ್ಲ ಸ್ಥಿತಿಗಳಿಗೆ ಮನಸ್ಸೇ ಮುಂದಾಳು ಆಗಿದೆ. ಮನಸ್ಸಿನಿಂದಲೇ ಉಗಮಿಸಿ ಮನಸ್ಸೇ ಮೊದಲಾಗಿರುತ್ತದೆ. ಅದನ್ನೇ ಕುಶಲ ಸ್ಥಿತಿಗಳು ಹಿಂಬಾಲಿಸುತ್ತವೆ. ಜಾಗರೂಕತೆಯಿಂದ ಬದುಕುವುದು ಅಮರತ್ವದ ಹಾದಿಯಾಗಿದೆ. ಅಲಕ್ಷ್ಯ ಮಾರ್ಗವು ಮೃತ್ಯುವಿನ ದಾರಿಯಾಗಿದೆ. ಪ್ರಜ್ಞೆ ಇರುವವರು ಸಾಯುವುದಿಲ್ಲ. ಪ್ರಜ್ಞೆ ಇಲ್ಲದವರು ಈಗಾಗಲೇ ಸತ್ತಂತೆಯೇ ಇರುತ್ತಾರೆ. ಯಾರ ಚಿತ್ತವು ಸ್ಥಿರವಾಗಿಲ್ಲವೋ, ಯಾರಿಗೆ ಧಮ್ಮವು ತಿಳಿಯದೋ, ಯಾರ ಶ್ರದ್ಧೆಯು ಸಮರ್ಥವಲ್ಲವೋ ಅಂಥವರ ಪ್ರಜ್ಞೆಯು ಎಂದಿಗೂ ಪೂರ್ಣವಾಗದು. ಓ ಬಿಕ್ಕುಗಳೇ, ಅಸಹಿಷ್ಣುತೆಯ ಮಾರ್ಗ ಯಾವುದು? ಭಯಪಡಿಸಿದರೆ ಭಯಪಡುವುದು, ಅಪಮಾನಿಸಿದರೆ ಪ್ರತಿಯಾಗಿ ಅಪಮಾನಿಸುವುದು, ನಿಂದಿಸಿದಾಗ ನಿಂದಿಸುವುದು ಅಸಹಿಷ್ಣುತೆಯ ಮಾರ್ಗವಾಗಿದೆ. ಓ ಬಿಕ್ಕುಗಳೇ, ಸಹಿಷ್ಣುತೆಯ ಮಾರ್ಗ ಯಾವುದು? ಭಯಪಡಿಸಿದರೆ ಪ್ರತಿಯಾಗಿ ಭಯಪಡಿಸದೆ, ಅಪಮಾನ ಮಾಡಿದರೂ ಪ್ರತಿಯಾಗಿ ಅಪಮಾನ ಮಾಡದೇ ಇರುವುದು, ನಿಂದಿಸಿದರೂ ಪ್ರತಿಯಾಗಿ ನಿಂದನೆ ಮಾಡದೇ ಇರುವುದು ಸಹಿಷ್ಣುತೆಯ ಮಾರ್ಗವಾಗಿದೆ. ಪಂಚ ನೀವರಣಗಳು ಎಂದರೆ ಮೊದಲನೆಯದಾಗಿ ಕಾಮಛಂದ. ದೇಹದಲ್ಲಿ ಉಂಟಾಗುವ ಅಥವಾ ಉತ್ಪತ್ತಿಯಾಗುವ ಬಯಕೆಗಳು, ಉತ್ಕಟ ಆಕರ್ಷಣೆಗಳು ಇವೆಲ್ಲವೂ ಕೂಡ ಕಾಮಛಂದವಾಗಿರುತ್ತದೆ. ಎರಡನೆಯದು ವ್ಯಾಪಾದ. ವ್ಯಾಪಾದವೆಂದರೆ ಮನಸ್ಸಿನಲ್ಲಿ ಉತ್ಪತ್ತಿಯಾಗುವ ದ್ವೇಷವೇ ಆಗಿರುತ್ತದೆ. ಮನಸ್ಸಿನಲ್ಲಿ ಉತ್ಪತ್ತಿಯಾಗುವಂತಹ ಬೇಸರಿಕೆ, ಅಜ್ಞಾನ ಮತ್ತು ಯಾರನ್ನಾದರೂ ನೋಡಿದಾಗ ಅಥವಾ ನೆನೆಸಿಕೊಂಡಾಗ ಮನಸ್ಸಿನಲ್ಲಿ ಉತ್ಪತ್ತಿಯಾಗುವ ಕೋಪವೇ ವ್ಯಾಪಾದವಾಗಿರುತ್ತದೆ. ಮೂರನೆಯದು ಉದ್ದಚ್ಚ ಕುಕ್ಕುಚ್ಚ ಅಂಥೇಳಿ ಪಾಲಿ ಭಾಷೆಯಲ್ಲಿ ಹೇಳುವಂಥದ್ದು. ಮನಸ್ಸಿನಲ್ಲಿ ಉತ್ಪತ್ತಿಯಾಗುವಂತಹ ತಳಮಳಗಳು ಮತ್ತು ಕಳವಳಗಳು ಉದ್ದಚ್ಚ ಕುಕ್ಕುಚ್ಚವಾಗಿರುತ್ತದೆ. ಮನಸ್ಸಿನಲ್ಲಿ ಯೋಚನೆ ಮಾಡುತ್ತಾ ಇರುವ ಸಂದರ್ಭದಲ್ಲಿ ಮನಸ್ಸಿನ ಮೂಲಕ ಒಂದು ವಿಷಯದಿಂದ ಇನ್ನೊಂದು ವಿಷಯಕ್ಕೆ ಹಾರಿ ಹೋಗುವುದನ್ನೇ ಉದ್ದಚ್ಚ ಕುಕ್ಕುಚ್ಚ ಎಂದು ನಾವು ಕರೆಯುತ್ತೇವೆ. ನಾಲ್ಕನೆಯದು ತೀನಮಿದ್ದವೆಂದು ಕರೆಯುತ್ತೇವೆ.
ಧ್ಯಾನಕ್ಕೆ ಕುಳಿತಾಗ ಮನಸ್ಸಿಗೆ ಮತ್ತು ದೇಹಕ್ಕೆ ಬರುವ ಆಲಸ್ಯವೇ ಆಗಿರುತ್ತದೆ. ಐದನೆಯದು ವಿಚಿಕಿತ್ಸವೆಂದರೆ ಮನಸ್ಸಿನಲ್ಲಿ ಉತ್ಪತ್ತಿಯಾಗುವ ಅನವಶ್ಯಕ ಸಂಶಯಗಳೇ ಆಗಿರುತ್ತವೆ. ಈ ಸಂಶಯಗಳು ನಮಗೆ ಬುದ್ಧರ ಬಗ್ಗೆ, ಧಮ್ಮದ ಬಗ್ಗೆ, ಸಂಘದ ಬಗ್ಗೆ, ಹಾಗೆಯೇ ನಾನು ಧ್ಯಾನಕ್ಕೆ ಕೂತಿರುವಾಗ ನಾನು ಧ್ಯಾನವನ್ನು ಯಾಕೆ ಮಾಡಬೇಕು, ಇದರಿಂದ ಉಪಯೋಗವೇನು ಎಂದು ಬರುವಂತಹ ಎಲ್ಲ ಮನಸ್ಸಿನಲ್ಲಿ ಆಳವಾಗಿ ಉತ್ಪತ್ತಿಯಾಗುವಂತಹ ಸಂಶಯಗಳನ್ನು ವಿಚಿಕಿತ್ಸವೆಂದು ಕರೆಯುತ್ತೇವೆ.
ಸಾಧು ಸಾಧು ಸಾಧು.